ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತ ಅಂದರೆ, ಇವಳು ನನ್ನ ಬಗ್ಗೆ ಎಷ್ಟು ತಿಳ್ಕೊಂಡವಳೆ ಮತ್ತು ನಾನು ಇವಳ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀನಿ ಅಂತ. ಅಂದರೆ ಈಗ ನನ್ನ ತಂಗಿ ಕ್ವಶನ್ ಕೇಳ್ತಾಳೆ, ಆ ಕೇಳಿದ್ದಕ್ಕೆ ನಾವು ಆನ್ಸರ್ ಮಾಡೋದು. ಅಂದರೆ ಒಂದು ಬುಕ್ಕಲ್ಲಿ ಬರೆದು, ಇಲ್ಲಿದೆಯಲ್ಲ ಬುಕ್ ತೋರಿಸು. ಹಾಂ, ಇದು ನಂದೊಂದು ಶೀಟು.
ಈ ಶೀಟಲ್ಲಿ
ಈ ಶೀಟಲ್ಲಿ ಬರೆದು ತೋರಿಸೋದು ಫಸ್ಟು. ಅಂದರೆ ಯಾವ ಕ್ವಶನ್ ಕೇಳಿದಾಗ ಫಸ್ಟ್ ಅವಳಿಗೆ ಗೊತ್ತಿಲ್ಲದೆ ನಾನು ಬರೆಯೋದು, ಅವಳ ಬಾಯಿಂದ ಕೇಳೋದು ಇದು ನಿಜಾನೋ ಅಥವಾ ಸುಳ್ಳು ಅಂತ. ಅದು ಇನ್ ಕೇಸ್ ಏನಾದರೂ ತಪ್ಪಾಗಿದ್ದರೆ ಅದಕ್ಕೆ ತಪ್ಪಾದವ್ರಿಗೆ ಏನಪ್ಪ ಅಂತಂದರೆ, ಇಲ್ಲಿ ಬೆಂಡೆಕಾಯಿ ಇದೆ ಮತ್ತು ಕ್ಯಾರೆಟು ತಪ್ಪು ಹೇಳಿದ್ರೆ, ಮತ್ತು ಮೆಣಸಿನ್ಕಾಯಿ ಇದೆ, ಇದೊಂದು ಚೀಸು.
ಕ್ಯಾರಿ
ಇದೇನಕ್ಕೆ ಹಾಕ್ತಾರೆ?
ಬರ್ಗರ್ಗೆಲ್ಲ ಯೂಸ್ ಮಾಡ್ತಾರೆ,
ಬರ್ಗರ್ಗೆ ಮತ್ತು ಏನೇನಕ್ಕೆ ಯೂಸ್ ಮಾಡ್ತಾರೆ ಇದು. ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ನನಗೂ.
ಪಿಜ್ಜಾಗೆಲ್ಲ.
ಒಟ್ಟೆ ಇದು ಅಂದರೆ ಸ್ವಲ್ಪ ತಿನ್ನೋಕ್ಕಾಗಲ್ಲ ಆ ಥರದ್ದು. ಇನ್ ಕೇಸ್ ಏನಾದರೂ ಅವಳು ನನ್ನ ಬಗ್ಗೆ ತಿಳ್ಕೊಂಡಿರೋದು ಕರೆಕ್ಟಾಗಿದ್ದು ಸರಿ ಹೇಳಿದ್ರೆ ಅವಳಿಗೆ ರಸಗುಲ್ಲ.
ಆದರೆ ರಸಗುಲ್ಲ.
ಅದೇ ಇವತ್ತಿನ ವ್ಲಾಗು.
ಅದು ನನಗೆ ನೆನ್ಪು ಬರುತ್ತೆ, ಅವನಿಗೆ ಬರಲ್ಲ. ಯಾವ್ದು ಕರೆಕ್ಟಾಗಿ ಹೇಳಲ್ಲ ಅಂತ ನಂಗೆ ಗೊತ್ತು.
ಬಿಡು, ಪರವಾಗಿಲ್ಲ, ನೋಡೋಣ ಯಾರು ಎಷ್ಟು
ನೋಡೋಣ ಇವಾಗ ಯಾರು ಕರೆಕ್ಟಾಗಿ ಹೇಳ್ತಾರೆ.
ಆಯ್ತು ಆಯ್ತು ಆಯ್ತು.
ತಿಳ್ಕೊಂಡವ್ರಿ ಅಂತ ಗೊತ್ತಾಗುತ್ತೆ.
ಹಾಂ
ನೀನೇ ತಿಳ್ಕೊಂಡಿದ್ಯಾ, ನಾನೇ ತಿಳ್ಕೊಂಡಿದ್ದೆ. ಬನ್ನಿ ವೀಡಿಯೋ ಶುರು ಮಾಡೋಣ ಈಗ. ಅಂದರೆ ನನ್ನ ತಂಗಿ ಕ್ವಶನ್ ಕೇಳ್ತಾ ಹೋಗ್ತಾಳೆ, ನಾನು ಪೇಪರಲ್ಲಿ ಬರ್ದು ತೋರಿಸೋದು. ಅವಳು ರಾಂಗ್, ನಾನು ರಾಂಗ್ ಜಾಸ್ತಿ ಹೇಳ್ತೀನೋ ಅವಳು ರಾಂಗ್ ಜಾಸ್ತಿ ಹೇಳ್ತಾನೆ ನೋಡೋಣ. ಇವಾಗ
ಫೇವ್ರೇಟ್ ಕಲರ್, ಅವಳ ಫೇವ್ರೇಟ್ ಕಲರ್.
ಈಗ ನಾನು ಹೇಳ್ಬೇಕಾ ಅವಳು ಹೇಳ್ಬೇಕಾ?
ಇಬ್ರು ಬರೀರಿ. ಅವಳ ಫೇವ್ರೇಟ್ ನೀನು ಬರೀ, ನಿನ್ನ ಫೇವ್ರೇಟ್ ಅವಳು ಬರೀತಾಳೆ. ಅಲ್ಲಿ ಯಾಕೆ ನೋಡ್ತೀಯಾ?
ಅವ್ನು ಯಾರು ಬರೀತಾನೆ?
ಬಿಡು, ನೀನು ಬರೀ, ಅದು ಬರೀ.
ನೀನು ಬರೀ.
ಬಿಳಿ.
ಪಿಂಕ್.
No, red.
ತಿನ್ನು ತಿನ್ನು, ಮೆಣಸಿನ್ಕಾಯಿ ತಿನ್ನು. ಏ ನೀನು ಹೇಳು ಯಾವ್ದು ತಿನ್ಬೇಕು ಅವ್ನು ಇಷ್ಟರಲ್ಲಿ ಅಂತ.
ಹಸಿಮೆಣಸಿನ್ಕಾಯಿ.
ನಾನು ಹಸಿಮೆಣ್ಸಿನ್ಕಾಯಿ
ತಿನ್ನು. ವೈಟ್ ತಾನೇ ನನ್ನ ಫೇವ್ರೆಟ್ ಕಲರ್.
ಖಾರ ಐತೆ.
ಹೋಗು.
ಹಾಂ, ಇವು ಪ್ಯಾಂಟ್ ಸೈಜ್ ಇಬ್ರದ್ದು, ಜೀನ್ಸ್ ಪ್ಯಾಂಟ್ ಸೈಜ್.
ಇಬ್ಬರದು ಪ್ಯಾಂಟ್ ಸೈಜ
ಹಾಂ
ಅವಳಿಗೆ ಗೊತ್ತು.
ಹಾಂ, ನಿನಗೆ ಅವಳಿಗೆ ಗೊತ್ತು.
ಅಂದರೆ ಅವಳು ಯಾವಾಗಲೂ ಬಟ್ಟೆ ತಣಕ್ಕೆ ಅಂತ ಹೋಗ್ತಿರ್ತಾಳೆ, ಅವಳಿಗೆ ಗೊತ್ತು ಕರೆಕ್ಟಾಗಿ.
ಹಾಂ ಹಾಂ,
ಗೊತ್ತಿಲ್ಲ.
32.
ನಿಂದು
28
ಕರೆಕ್ಟಾ? ಹ್ಞೂ ಸರಿ.
ಕರೆಕ್ಟ್.
ರಸಗುಲ್ಲ ಇಬ್ಬರೇ ತಿಂತೀರಾ?
ಇರಲಿ ಬಿಡಿ, ಇಬ್ಬರು ಕರೆಕ್ಟಾಗಿ ಹೇಳಿದ್ದೀವಿ.
T shirt size.
ಇಬ್ರದ್ದು T shirt size.
ಹ್ಞೂ
ಅವಳದು ಎಮ್ಮು.
XL.
ತಪ್ಪು ತಪ್ಪು.
ಅಯ್ಯ,
XL ಅಂದ್ರೆ ಎಷ್ಟು ದೊಡ್ಡದು ಹೇಳು?
ಇಲ್ಲಿ ಐತಲ್ಲ.
ನನ್ನ ಸೈಜ್
ನೋಡು,
ಅಲ್ಲ ಐತಲ್ಲ ಎಕ್ಸೆಲ್.
ನೋಡು.
ಈಗ ಈಗ ಅವಳು ರಾಂಗ್ ಹೇಳಿದ್ಲಲ್ಲ, ಅವಳು ಅವಳೇನು ತಿನ್ಬೇಕು?
ಅಲ್ಲ, ರಾಂಗ್ ಹೇಳೋದಲ್ಲ.
ಇಲ್ಲ, ಎಕ್ಸೆಲ್ ಸರಿ.
ಅಲ್ಲ ನೋಡು, ಇಲ್ಲಿಂದ ಬಗ್ಗಿ ಈಗ ನೋಡ್ಕೊಂಡು ಟೀ ಶರ್ಟ್ ಸೈಜ್ ಇಲ್ಲಿ ಇದೆಂತ ಇದು ಮೋಸ ಆಯ್ತು.
ಹೌದಾ? ಆ ಮೋಸ ಕಾವ್ಯ, ಇದೆಲ್ಲ ಮೋಸ.
ಇದು ಕ್ವಶನ್ ಇದಿಲ್ಲ, ಇದು ಕ್ವಶನ್ ಕಟ್ಟು.
ಇಲ್ಲ ಚಿನ್ನಮ್ಮ, ಅವೆಲ್ಲ
ನೀನ್ ಬರಿ ಇಲ್ಲಿ, ನೀನು ಬರಿ, ನೀನು ಬರಿ.
ಈಗ ಏನು ಮಾಡೋದು?
ಅದಿಲ್ವಾ?
ಸ್ಕಿಪ್ ಮಾಡೋದಾ ಕ್ವಶನ್ನ?
ಇದೊಂದು ಕ್ವಶನ್ ಬಿಡು. ಇಲ್ಲ, ಇವಳು ಕದ್ದವಳೆ, ಅದು ಇಲ್ಲಿ ತಕ್ಕಂಡು ನೋಡಕ್ಕೆ ಇವಳೆ ಬೇಕಾ ಬೇರೆ?
ನೀನ್ ಯಾಕೆ ಸುಳ್ಳು ಹೇಳ್ತೀನಿ? ನೀನು ತಪ್ಪು ಅಂತ ನೀನ್ ಯಾಕೆ ಹಂಗಂತ?
ನೀನ್ ನೋಡಿದ್ದಲ್ಲ, ಅದಕ್ಕೆ ನಾನು ಏನೋ ನೋಡ್ತಿದ್ಯಾ ಅನ್ಕಂಡೆ. ನನ್ಗೇನ್ ಗೊತ್ತು, ಇಲ್ಲಿ ಕರೆದು ಕೇಳ್ದಲ್ಲ ಏನೋ ಅನ್ಕಂಡೆ.
ಅಲ್ಲ, ನಾ ಕರೆಕ್ಟಾಗಿ ಹೇಳಿದ್ರೆ ಸುಳ್ಳು
ಹೇಳು.
ನೀನು ಕ್ವಶನ್ಸ್ ಎಲ್ಲ ಫಸ್ಟೇ ನೋಡ್ಕೋಬಾರ್ದಾಯ್ತಲ್ವಾ?
ಹೇಳ್ದೆ. ಅಲ್ಲ ಅಕ್ಕ, ನನಗೆ ಗೊತ್ತಿರ್ಲಿಲ್ಲ ನೀನ್ ಹಿಂಗೆಲ್ಲ ಕೇಳ್ತೀಯ ಅಂತ.
ಹಾಂ, ಫೇವ್ರೆಟ್ ಫ್ರೂಟ್, ಹಣ್ಣು.
ಫೇವ್ರೇಟ್ ಹಣ್ಣು?
ಹ್ಞೂ, ಬರೀ ಅವಳು ಫಾಸ್ಟಾಗಿ ಬರೀತಾವಳೆ, ನೀನೇನು ಇಷ್ಟು ಲೇಟ್ ಮಾಡ್ತಿದ್ಯಾ?
ಅನಾನಸ್.
ನಿನಗೆ
ಆಪಲ್.
ನೋ, ದಾಳಿಂಬೆ.
ಅವಳು ನಾನು ಹೇಳಿದಕ್ಕಿಲ್ಲ ಅಂತಾಳೆ, ಯಾವ್ದನ್ ಕೇಳಿದ್ರು ಇಲ್ಲ ಅಂತಾಳೆ.
ಇಲ್ಲ, ಇಲ್ಲ, ನಾನು ದಾಳಿಂಬ್ರನ್ನೇ ತಾನೇ ಜಾಸ್ತಿ ಇಷ್ಟಪಡೋದು.
ಸರಿ ಬಿಡಮ್ಮ, ಹೋಗ್ಲಿ. ಈಗ
ಏನು ಇದು ಅವಳು ಹೇಳ್ತಾಳೆ, ಏನು ತಿನ್ಬೇಕು?
ಅವ್ನು ಬೆಂಡೆಕಾಯಿ ತಿನ್ನು.
ಏನು ತಿನ್ಬೇಕು?
ಬೆಂಡೆಕಾಯಿ.
ಬೆಂಡೆಕಾಯಿ.
ಒಂಚೂರು ಜಾಸ್ತಿ ತಿನ್ನು. ಹಸ್ರುಕಾಯಿ ಅಂದರೆ ಕರ್ರು ಏನೋ ಖಾರ ಇತ್ತು ಅಂತ ಹೇಳಿ ಇದು ಮಾಡಿದ್ದು.
ಹ್ಞೂ
ಫೇವ್ರೆಟ್ ಫುಡ್, ಊಟ.
ಊಟನ ತಿಂಡಿನ?
ಊಟ ಊಟ ತಿಂಡಿ ಎಲ್ಲ ಒಂದೇ ಅಲ್ವಾ? ಎಲ್ಲ ಒಟ್ಟು ಊಟದ ಬಗ್ಗೆ.
ವೆಜ್ಜ ನಾನ್ ವೆಜ್ಜ ಯಾವುದಾದ್ರು.
ಯಾವುದಾದ್ರೂ ಬರಿ, ಅವ್ನು ಜಾಸ್ತಿ ಇಷ್ಟಪಡೋದು. ತಗೋ ಮಮ್ಮಿ. ಏ, ಪ್ರಾಂಪ್ಟಾಗಿ ಆನ್ಸರ್ ಹೇಳ್ಬೇಕಪ್ಪ.
ಹ್ಞೂ
ಇವನೇ ಇವನೇ.
ಹ್ಞೂ
ಹ್ಞೂ,
ಸೊಪ್ಪು.
ಚಿಕನ್ ಸಾರು.
ನನಗೆ ಚಿಕನ್, ಸೊಪ್ಪಿನ ಸಾರು.
ನೋ.
ಇವಳು ಎಲ್ಲದಕ್ಕೂ ನೋ ಅಂತಾಳೆ.
ನೀನು ತಿಳ್ಕೊಂಡಿರೋದು
ಹ್ಞೂ,
ಹ್ಞೂ, ಅವಳ ಮನೆಗೆ ಯಾವಾಗ್ಲೂ ಬರೀ ಮಾತಿತ್ತು ಸೊಪ್ಪಿನ ಸಾರು, ಸೊಪ್ಪಿನ ಸಾರು, ಸೊಪ್ಪಿನ ಸಾರು.
ಅಷ್ಟು ಅಂತ ಅರ್ಥ ನಿನಗೆ. ಅವಳು ಮಾಡ್ತಾಳೆ.
ನಾನು ಹೇಳ್ತೀನಿ ಅಷ್ಟೇ, ಆದ್ರೆ ನಾನು ಅದನ್ನ ತಿಂತೀನಿ ಅಂತ ಹೇಳಿದ್ನ ನಾನು? ಇಲ್ಲ ತಾನೆ.
ಮತ್ತೇನು ಇಷ್ಟ ನಿಂಗೆ?
ನನಗೇನು ಇಷ್ಟ?
ಹೇಳು ಹೇಳು ನೋಡು.
ಹೇಳು ಇವಾಗ, ಹೇಳು ಇವಾಗ, ಹೇಳು ತಪ್ಪು
ಇಷ್ಟ ಇಲ್ಲ ಅಂತಾಳೆ, ಇವಾಗ ಹೇಳು, ನಿನ್ಗೇನು ಇಷ್ಟ ಅಂತ?
ಹ್ಞೂ, ನನಗೇನು ಇಷ್ಟ?
ಯಾವ ಸಾರು, ಯಾವ್ದು ಇಷ್ಟ ಹೇಳು ಹೇಳು ಹೇಳು.
ಹೇಳು, ಏನಿಷ್ಟ ಅಂತ
ಹೇಳ್ಬೇಕು ತಾನೆ ಇವಾಗ, ಇಂಥದ್ದು ಇಷ್ಟ, ಇಂಥ ತಪ್ಪು ಹೇಳಿದ್ಯಾ ಅಂತ.
ಮೊಳಕೆ ಹೊಡಿಕಾಳು.
ಹೇಳ. ಅಲ್ಲಿ ಹೇಳು, ನೀಟಾಗಿ ಹೇಳು, ಅವ್ರಿಗೆ ಗೊತ್ತಾಗುತ್ತೆ.
ಏನಿಷ್ಟ?
ಮೊಳಕೆ ಹುರುಳಿಕಾಳು ಸರ್ ಇಷ್ಟ. ಈಗ ನೋಡ್ತಾ ಸ್ವಲ್ಪ
ಸರಿ ಆಯ್ತು, ಇವಾಗ ಏನು?
ಏನು ತಿನ್ಬೇಕು?
ಇನ್ನೇನಾಯ್ತು? ಕ್ಯಾರೆಟ್ ತಿನ್ನು, ಅಷ್ಟೇ ಇರೋದು. ನೋಡ್ದ, ನಾನು ಎಷ್ಟು ತಿಳ್ಕೊಂಡಿದ್ದೀನಿ.
ಬದನೆಕಾಯಿ ತರ್ತೀನಿ ಅವನಿಗೆ. ಬದನೆಕಾಯಿ ಅಂದರೆ ಆಗಲ್ವಲ್ಲ
ಹ್ಞೂ
ಆಗುತ್ತೆ, ಬದನೆಕಾಯಿ ಇಷ್ಟ.
ತಿನ್ನಕ್ಕೆ. Favourite sweet? ಅಷ್ಟು ಬೇಗ ಬರೀತಾ, ನೀನು ಯಾಕೆ ಲೇಟ್ ಮಾಡ್ತೀಯಾ?
ಅವನು ತಿಳ್ಕೊಂಡಿಲ್ಲ.
ಅದು ನೆನ್ಪಿಸ್ಕೊಂಡು ನೆನ್ಪಿಸ್ಕೊಂಡು ಬರೆಯೋನು. ಚಾಕ್ಲೇಟ್. ಚಾಕ್ಲೇಟಲ್ಲಿ ಯಾವ್ದಪ್ಪ ಅಂದರೆ ಡೈರಿ ಮಿಲ್ಕು.
ಜಾಮೂನು.
ನನಗೆ ಜಾಮೂನು.
ಹ್ಞೂ,
ಹ್ಞೂ,
ಕರೆಕ್ಟ್.
ಸರಿ, ನೆಕ್ಸ್ಟು.
ನಾನು ಎಲ್ಲ ಕರೆಕ್ಟಾಗಿ ಹೇಳಿದ್ದೀನಿ, ನನಗೆಲ್ಲ ಕರೆಕ್ಟ್ ಇದ್ದಾವೆ.
ಹ್ಞೂ ಹೇಳು.
ಹ್ಞೂ, ಯಾವ್ದಾದ್ರು ಹಂಗಾಗಿ ಹೇಳಿದ್ಯಾ ನೀನು? ಅದಕ್ಕೆ ಮಾರ್ಕ್ ಹಾಕಿದ್ಯಾ?
ಯಾವುದು? ಇದು ರಾಂಗು, ಇದು ಎಮ್ ಸೈಜ್ ಕರೆಕ್ಟು, ಇದು 28 ಕರೆಕ್ಟು, ಇದು ಇವಳಿಗೆ ಪಿಂಕ್ ಕೇಳಿದ್ದೆ, ಇದು ಪಿಂಕ್
ಹಾಂ. ಹ್ಞೂ
ಅದು ರಾಂಗ್.
ಅಲ್ವಂತೆ, ಇದು ರಾಂಗು.
ಹ್ಞೂ
ಮತ್ತು ಸೊಪ್ಪಿನ ಸಾರು ಇದು wrong, apple wrong, chocolate right, Dairy Milk. ನಂದು 1 2 3 ರೈಟ್ ಆಗಿದೆ.
ಹ್ಞೂ.
ನನ್ನವ ಆರು ರೈಟ್ ಆಗಿದೆ.
6 ಹೆಂಗೆ ರೈಟ್ ಆಗಿದೆ?
ಹ್ಞೂ, ಅದು ಒಂದು ಇದು ಮಾಡಿದ್ನಲ್ಲ.
ಇದು ಶರ್ಟ್ ಸೈಜು ಇದು
ಟಿ ಶರ್ಟ್ ಸೈಜು.
ಇಲ್ವಾ?
ಮಾಡಿದ್ವಲ್ಲ.
ಹ್ಞೂ, ನೆಕ್ಸ್ಟ್.
ಹ್ಞೂ.
ಐದು.
ಅಂದರೆ ಇವಾಗ ನಿನಗೆ ಯಾವ ಪ್ಲೇಸಿಗೆ ಹೋಗೋಕೆ ಇಷ್ಟ, ಇವಳಿಗೆ ಯಾವ ಪ್ಲೇಸಿಗೆ ಹೋಗೋಕೆ ಇಷ್ಟ? ಅಂದರೆ ಇಬ್ಬರು ಎಕ್ಸ್ಚೇಂಜ್ ಮಾಡಿ ಬರಿಬೇಕು.
ಹ್ಞೂ, ಸರಿ ಆಯಿತು.
ನಿನಗೆ ಅವನಿಗೆ ಯಾವ ಪ್ಲೇಸಿಗೆ ಹೋಗೋಕೆ ಇಷ್ಟ ಅಂತ ನೀನು ಬರಿ.
ಅವಳು ಬರೀಲಿ ಈಗ. ಹ್ಞೂ ಹ್ಞೂ.
ಹಾಂ. ನೀನು ಅವಳಿಗೆ ಯಾವ ಪ್ಲೇಸಿಗೆ ಹೋಗೋಕೆ ಇಷ್ಟ?
ಅವಳಿಗೆ ಹೋಗೋಕೆ ಇಷ್ಟ ಇರೋದು ನನಗೆ ಗೊತ್ತು.
ಅವನಿಗೆ ಗೊತ್ತಿಲ್ಲ,
ಇಲ್ಲ, ನನಗೆ ಅದು ಬೇರೆ ಐತಿ.
ಹಾಂ.
ಹ್ಞೂ, ನಾನು ಬರ್ದೆ.
ನನಗೂ ಗೊತ್ತಿಲ್ಲ. ಚಿಕ್ಕಮಗಳೂರು.
ಅಲ್ಲ, ನನಗೆ ಚಾಮುಂಡೇಶ್ವರಿಗೆ ಹೋಗಕ್ಕೆ ತುಂಬ ಇಷ್ಟ.
ಮತ್ತೆ
ಇವಳಿಗೆ ಅಂದರೆ ಊಟಿಗೆ ಹೋಗಕ್ಕೆ ಇಷ್ಟ. ಮಾತೆತ್ತಿದ್ರೆ ಹೇಳೋದು ಅದೇ ಪ್ಲೇಸ್, ಊಟಿಗೆ ಹೋಗೋಣ, ಊಟಿಗೆ ಹೋಗೋಣ, ಊಟಿಗೆ.
ಆಯಿತಾ? ಏನು ತಿನ್ಬೇಕು?
ತಿನ್ನು ಈಗ ಮೆಣಸಿನ್ಕಾಯಿನೇ ತಿನ್ನು, ಅರ್ಧ ಮೆಣಸಿನ್ಕಾಯಿ ತಿನ್ಬೇಕು. ಎಲ್ಲ ಗೊತ್ತಿಲ್ಲ, ಇಷ್ಟೊತ್ತು ತಿಂದಿಲ್ವಾ?
ನಾನು ಹಂಗೆ ಹಂಗೆ ಹೇಳಿದ್ದೆ.
ಇಷ್ಟೇ ತಿನ್ಬೇಕು ಅಂತ ಅವಳು ಹೇಳಿಲ್ಲ, ಹೋಗ್ಲಿ ತಿನ್ನಕೊಡು.
ಹ್ಞೂ, ಖಾರ ಇರುತ್ತೆ.
ತಿನ್ನು. ಇಲ್ಲ, ತಿನ್ನು.
ಹ್ಞೂ, ಖಾರ ಇದು.
ಇರ್ಲಿ, ಖಾರ ಇರ್ಲಿ, ತಿನ್ನು.
ಬೇಕಾದ್ರೆ ಅದನ್ನ ಇನ್ನೊಂದು ತಿನ್ಕೊಡ್ತೀನಿ ಅಲ್ವೇನ?
ಇಲ್ಲ ಬೇಡಪ್ಪ, ಅದನ್ನ ತಿನ್ನೋಕೆ ನೀನೇ ಬೇಕಾ? ತಿನ್ನು.
ಹಿಂಗೆಲ್ಲ ಮೋಸ ಮಾಡಬಾರ್ದು ಕಾವಿ.
ಖಾರ.
ತಿನ್ಬೇಕು, ತಿನ್ನು.
ತಿನ್ನು.
ಹ್ಞೂ.
ಇಲ್ಲ, ತಿನ್ಬೇಕು.
ಹ್ಞೂ.
ಅಗಿ ಅಗಿ, ನುಂಗು ನುಂಗು, ನುಂಗ್ಬೇಕು.
ಅಗಿ ಅಗು ನುಂಗ್ಬೇಕು. ಅದು ನಾನೇನು ಉಗುತ್ನ ಆಚೆ?
ನಂಗೆ ಖಾರ.
ಇಲ್ಲ, ತಿನ್ಬೇಕು. ತಿಂದ ನೋಡ, ಅವ್ನು ಫುಲ್ ತಿಂದ ತಾನೆ.
ಎಲ್ಲಿ ತೋರ್ಸು. ಆಯಾಮ ಐತಲ್ಲ, ನುಂಗು. ಇಲ್ಲ ನುಂಗು, ಇಲ್ಲ ಅಗಿ.
ನುಂಗು ನುಂಗು. ಹೋಗುದ್ರೆ ಇನ್ನೂ ಖಾರ ಆಗುತ್ತೆ, ಅದಕ್ಕೆ ಸುಮ್ಮನೆ ನುಂಗ್ಬಿಡು. ನೀರು ಕೊಡ್ತೀನಿ.
ತಿಣ್ಕಾಡ್ತಾವಳಪ್ಪ.
ನೆಕ್ಸ್ಟು.
ತಿಂದಿದ್ದು ಇಷ್ಟು ಮೆಣಸಿನ್ಕಾಯಿಗೆ ನೀರು ಬೇರೆ. ತಾವು ಹೋಗಿ, ನಾನು ಯೋಚನೆ ತಿಂದು ನಾನೇ ಕುಡ್ದಿಲ್ಲ.
ನೀನು ಎಷ್ಟು ತಪ್ಪು ಹೇಳಿದ್ಯಾ ಅಂತ ಇಲ್ಲೇ ಅರ್ಥ ಅವಳು ಎಷ್ಟು ಅರ್ಥ ಮಾಡ್ಕೊಂಡಿದ್ಯಾ ಅಂತ ಇಲ್ಲೇ ಗೊತ್ತಾಗುತ್ತಲ್ಲ ನೀನು. ನಾನ್ ವೆಜ್ಜಲ್ಲಿ ಇವಳು ಚೆನ್ನಾಗಿ ಅಡುಗೆ ಯಾವ್ದು ಮಾಡ್ತಾಳೆ? ನೀನೇ ಬರೀ ಸಾಕು, ಅವಳಿಗೆ ಬೇಡ. ಅವಳಿಗೆ ನೀನು ಏನು ಮಾಡ್ತೀಯ?
ಇವಳಿಗೆ ಚೆನ್ನಾಗಿ ಅಡುಗೆ ಮಾಡೋದಂದ್ರ ಚೆನ್ನಾಗಿ ಅಡುಗೆ.
ನಾನು ನಿನ್ನೆ ಎಲ್ಲ ಕೇಳಿದ್ದೆ.
ಇದು ಬೇರೆ ಹಾಕೋಣ. ಎಲ್ಲ ಇವನ್ ಕೇಳ್ಕೊಂಬಂದಿದ್ಯಾ ನೀನು?
ಹ್ಞೂ,
ನಾನು ಕೇಳಿದ್ದೆ ಹಿಂಗೆ ಈ ಕ್ವಶನ್ ಹೆಂಗೆ ಹೆಂಗೆ ಆನ್ಸರ್ ಮಾಡ್ತಾನೆ ನೋಡೋಣ ಅಂತ.
ಇವಳು ಚೆನ್ನಾಗಿ ಅಡುಗೆ ಮಾಡೋದು ಅಂತ ಅಂದರೆ ನನಗೆ ಇಷ್ಟ ಆಗಿರೋದು ಅಂದರೆ ಸದ್ಯಕ್ಕೆ ಅಂದರೆ ಈ 2 ತಿಂಗಳಿಂದ, ಅಂದರೆ ಮುಂಚೆಗೆ ಇನ್ನೇನು ಮಾಡ್ಕೊಡ್ತಿರ್ಲ್ವಲ್ಲ ತಿನ್ನೋಕ್ಕಾಗ್ತಿರ್ಲಿಲ್ಲ. ಈ 2 ತಿಂಗಳಿಂದ ಒಂದೇ ಒಂದು ಸಲ ಮಾಡಿದ್ಲು, ಮೊಳಕೆ ಹುಳ್ಳಿಕಾಳು ಸಾಂಬಾರು.
ಚೆನ್ನಾಗಿ ಮಾಡ್ತಾಳ
ಹ್ಞೂ, ಮಸ್ತಾಗಿ ಮಾಡಿದ್ಲು ಅವತ್ತೊಂದಿನ.
ಒಂದಿನ
ಅಂದರೆ
ಒಂದೇ ಸತಿ ಮಾಡಿರೋದು.
ಕಾವಿ.
ಒಂದೇ ಸಲ ಮಾಡಿರೋದು, ಇಷ್ಟ ಆಗಿದ್ದು ಅಂದ್ರೆ ಅದೇ.
ಹಾಂ. ಇವನಿಗೆ ಅಂದರೆ ಮಾಡ್ರನ್ ಆಗಿ ಬಟ್ಟೆ ಹಾಕಕ್ಕೆ ಇಷ್ಟನಾ, ಇಲ್ಲ ಟ್ರೆಡಿಷ್ನಲ್ ಆಗಕ್ಕೆ ಇಷ್ಟನಾ?
ಹೇಳು.
ನೀನು ಬರಿ, ನಿಂಗೆ ಯಾವ ಥರ ಅವಳು ಹಾಕೋ ಬಟ್ಟೆ ಇಷ್ಟ ಅಂತ ನೀನು ಬರಿ.
ಬರೀ.
ನಾನು ಅವನು
ಅವಳು ಯಾಕೆ ತಿಣ್ಕಾಡ್ತಾಳ?
ನಿಂಗೆ ಯಾವ್ದು ಇಷ್ಟ ಅಂತ ನಾನು ಯಾವುದು ಹೇಳಿಲ್ಲ ನಿಮಗೆ. ಯಾವ ಥರ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತೀನಿ ಅಂತ.
ಬರೀ ಇವಾಗ.
ಆಲ್ಮೋಸ್ಟ್ ನಾನು ಡ್ರೆಸ್ ಹಾಕೋದು ಇಷ್ಟ ಅಲ್ಲ.
ಹ್ಞೂ, ಹ್ಞೂ, ಮಾಡ್ರನ್.
ರಾಂಗ್. ಈಗ ಏನು ತಿಂತೀಯ? ಅಲ್ಲೋಡ, ಅಲ್ಲೇನು ಏನು ತಿಂತೀಯ?
ನೀನೇನು ತಿನ್ನು?
ಜಾಮೂನ್ ತಿಂತೀನಿ.
ಹಾಂ, ಲಕ್ಷಿ ಹೇಳ್ತಾನೆ.
ಜಾಮೂನ್ ತಿಂಬ ಕೇಳಬೇಕಾ? ನಾನು ಹೇಳೋದು
ಹ್ಞೂ, ಚೀಸು.
ಮೆಣಸಿನ್ಕಾಯಿನೇ ತಿನ್ಲಿ ಇನ್ನೊಂದ್ಸಲ.
ಏ ಬೇಡ, ಮೆಣಸಿನ್ಕಾಯಿ
ಏ
ಏ ಪಾಪ,
ಖಾರ ಕೊಡು.
ಹೋಗ್ಲಿ ತಾ, ಬೆಂಡೆಕಾಯಿ ತಿನ್ನು.
ಬೆಂಡೆಕಾಯಿನೇ ತಿನ್ಸು ಹೋಗ್ಲಿ. ಜಾಸ್ತಿ ತಿನ್ಬೇಕು. ಅವಳು ಇಷ್ಟಿಷ್ಟೇ ಕಟ್ ಮಾಡ್ಕೊ ಕಳಿತಾವಳೆ.
ಹಾಂ, ಏನು ಖಾರ ಇಲ್ವಲ್ಲ ಇದು ತಿನ್ನಕ್ಕೇನು?
ನುಂಗು ನುಂಗು ನುಂಗು. Favourite flower?
Favourite ಫ್ಲವರ್ ಅಲ್ಲಿ
ನನ್ನ ಫ್ಲವರ ಅವನ ಫ್ಲವರ?
ಅವನಿಗೆ ಯಾವ್ದು ಇಷ್ಟ ಅಂತ ನೀನು ಬರಿ.
ನನಗೆ ಇರೋ ಇಷ್ಟ ಇರೋ ಫ್ಲವರ್ ನೀನು ಬರೀ, ನನಗೆ ಇಷ್ಟ ಇರೋ ನಿನಗೆ ಇಷ್ಟ ಇರೋದು ನಾನು ಬರೀ.
ಎಕ್ಸಾಮಲ್ಲಿ ಕಾಪಿ ಚೀಟಿ ಹೊಡೆದು ಬಿಡ್ತಾರೆ, ಒಬ್ಬ ಬರೀತಾವನೆ.
ಅವಳು ಅದನ್ನು ನನಗಿಷ್ಟ ಇರೋದನ್ನೇ ನಾನು ಅದ್ರ ಬರ್ದು ಆಮೇಲೆ ಅದನ್ನೇ ಬರ್ದು ಅದು ನಂಗೆ ಇಷ್ಟ ಆಗ್ಬಿಟ್ರೆ.
ಇಲ್ಲ. ಅಲ್ಲಿಗೆ ಲವ್ ನೀನು
ಹಾಂ, ಯಾರು? ನನಗ? ಹಾಂ ಹಾಂ, ನಿನಗೆ ದುಂಡು ಮಲ್ಲಿಗೆ,
ಮತ್ತೆ ಯಾವುದು?
ಅವನಿಗೆ ಯಾವ್ದು ಇಷ್ಟ?
ನನಗೆ ಗುಲಾಬಿ ಇಷ್ಟ.
ನಮ್ಗೆ ಯಾವುದು?
ಹ್ಞೂ, ಮೆಣಸಿನ್ಕಾಯಿನೇ ತಿನ್ಬೇಕೀಗ.
ರೋಸ್. ಚೀಸ್ ತಿನ್ಸು ಹೋಗ್ಲಿ.
ಇಲ್ಲ ಬೇಡ, ಅದು ತಿಲ್ಲ.
ಹ್ಞೂ, ಓಪನ್ ಮಾಡ್ಬೇಕು ಅದನ್ನು.
ಹ್ಞೂ ಯಪ್ಪ, ಅಷ್ಟೊಂದಾ?
ಹಾಂ, ತಿನ್ಬೇಕು.
ಹ್ಞೂ,
ಇಲ್ಲ, ಅಷ್ಟು ತಿನ್ಬೇಕು, ಅಷ್ಟು ತಿನ್ನಿ.
ನನಗೆ ಗಂಟ್ಲು ಹಿಡಿಯುತ್ತೆ ಅಷ್ಟೇ.
ಇಲ್ಲ, ಆನು ಆನು ಹಾಲಿನ ತಾನೆ ತಿನ್ನು ತಾ ಆನು ಅಲ್ಲೋಡು.
ಏನಾಗಲ್ಲ, ಅದು ಹಾಲಿಂದು, ಏನೂ ಆಗಲ್ಲ, ತಿನ್ನು ತಿನ್ನು.
ವಾಸನೆ ಬಂದ್ರೆ ಅಂತ ನಾನು ತಿಂತೀನಿ ಕೊಡು.
ಏನೂ ಆಗಲ್ಲ, ಏನಾಗಲ್ಲ, ಅದು ಫುಲ್ ಎತ್ಕೊ.
ಅಲ್ಲ, ಇಷ್ಟು ಇದನ್ನೇ ನಾನು ತಿಮ್ಮನ?
ಅಲ್ಲಡ, ಏನೂ ಆಗಲ್ಲ, ತಿನ್ನು ತಿನ್ನು ತಿನ್ನು.
ಥರ ಐತೆ ಸ್ಮೆಲ್ಲು.
ಏನಾಗಲ್ಲ, ಆಗಲ್ಲ, ಬೇಗ ಬೇಗ
ತಾ ಬೇಗ
ಹ್ಞೂ, ನಾನು ತಿನ್ನಲ್ಲ, ಸ್ಮೆಲ್ ಒಂಥರ ಐತೆ, ಸ್ಮೆಲ್ಗೆ ಒಂಥರ ಆಗ್ತೈತೆ.
ಬೇಗ ತಿನ್ಬೇಕು. ಅದು ಚೀಸು, ಏನೂ ಆಗಲ್ಲ.
ತಿನ್ನು.
ಪಿಜ್ಜಾ ತಿಂತೀಯಾ?
ನಮಿ ನಾಟಕ ಆಡ್ಬೇಡ, ಎದ್ದಾಳು.
ನುಂಗ್ದೆ ಹಂಗೆ.
ಹಾಂ, ನೆಕ್ಸ್ಟ್.
ನಿನಗೆ ಸಿಟಿ ಲೈಫ್ ಇಷ್ಟನೋ ಅವಳಿಗೆ, ಇಲ್ಲ ವಿಲೇಜ್ ಲೈಫ್ ಇಷ್ಟನೋ, ಅಂದರೆ ಹಳ್ಳಿ ಲೈಫ್ ಇಷ್ಟನೋ?
ಹ್ಞೂ ಹ್ಞೂ,
ನೀನು ಅವನಿಗೆ ಸಿಟಿ ಲೈಫ್ ಇಷ್ಟನೋ ಇಲ್ಲ ಹಳ್ಳಿ ಲೈಫ್ ಇಷ್ಟನೋ? ಏನು ಮಾಡ್ತಾರೆ?
ಹಳ್ಳಿ ಲೈಫ್ ನಿನಗೆ ಸರಿನಾ?
ಯಾರಿಗೆ? ಹಾಂ, ನಿನಗೆ ಸಿಟಿ,
ನಿಂಗೆ ಸಿಟಿ ಇಷ್ಟನಾ?
ನಮಗೆ ಹಳ್ಳಿನೇ ಬೆಸ್ಟ್, ನಮ್ಮೂರು ನಮಗೆ ಬೆಸ್ಟ್.
ಹ್ಞೂ.
ಹ್ಞೂ,
ಪಾಪು ಅವನಿಗೆ ಗಂಡು ಪಾಪು ಇಷ್ಟನೋ ಹೆಣ್ಣು ಪಾಪು ಇಷ್ಟನೋ? ಇವಳಿಗೆ ಗಂಡು ಪಾಪು ಇಷ್ಟನೋ ಹೆಣ್ಣು ಪಾಪು ಇಷ್ಟನೋ?
ಫಸ್ಟ್ನೇ ಪಾಪು ಗಂಡು ಪಾಪು.
ಗರ್ಲ್. ಅವಳಿಗೆ ಹೆಣ್ಮಗು ಇಷ್ಟ.
ಪ್ಲ್ಯಾನಿಂಗಲ್ಲಿದ್ದೀರಾ?
ಹ್ಞೂ,
ಅವನಿಗೆ ಇಷ್ಟ ಆಗದೆ ಇರೋ ಫುಡ್, ಅವಳಿಗೆ ಇಷ್ಟ ಆಗದೆ ಇರೋ ಫುಡ್, ಊಟ.
ಇವಳಿಗೆ ಇಷ್ಟ ಆಗದೆ ಇರೋ ಫುಡ್ಡು
ಮೂಲಂಗಿ ಸಾರು.
ಹ್ಞೂ ಉಪ್ಪಿಟ್ಟು.
ಹ್ಞೂ.
ಸರಿ, ಇವಾಗ ನೀನ್ ಇವಳಿಗೆ ನೀನು ಅಂದ್ರೆ ನಿನ್ನಲ್ಲಿ ಏನ್ ಗುಣ ಇಷ್ಟ ಆಗಲ್ಲ ಇವಳಿಗೆ, ಅದ್ ಬರಿಬೇಕು ನೀನು.
ಹಾಂ, ನಾನು ಅವಳದ್ ಬರ್ತಿದ್ದೀನಿ, ಅವಳು ನನ್ ಬರ್ದವಳು ಈಗ.
ಹಾ,
ಹ್ಞೂ ಸರಿ ಆಯ್ತು ಬಿಡು.
ಹೇಳು ಅವಳಿಗೆ.
ಒಟ್ಟಿಗೆ ಈಗ ಅಂದರೆ ಈಗ ಎಲ್ಲಿಗಾದ್ರೂ ಇನ್ ಕೇಸ್ ಎಲ್ಲಿಗಾದ್ರೂ ಹೊರಟ್ರೆ, ಈಗೆಲ್ಲ ಏನೋ ಒಂದು ಅರ್ಜೆಂಟ್ ಏನೋ ಒಂದು ಕೆಲಸ ಇರ್ತೈತೆ, ಒಟ್ಟಿಗೆ ಇವಳಿಗೆ ಹೆಂಗಪ್ಪ ಅಂದ್ರೆ ತಿಥಿಗೆ ಹೋಗ್ತಾ ಇದ್ದೀನಿ ಅಂದ್ರು ಇರಾ ಬರೋದೆಲ್ಲ ಮೇಕಪ್ ಮಾಡ್ಕೊಂಡು ಮಾಡ್ಬೇಕು, ಅರ್ಜೆಂಟ್ ಹೊರಡಲ್ಲ.
ಹಾ ಹಾ ಅದು ಇಷ್ಟ ಆಗಲ್ಲ.
ನನಗೆ ಇನ್ನೇನಪ್ಪ ಅಂತಂದರೆ ಕೇಳಬೇಕಾಗಿರೋ ಕ್ವಶನ್ ಎಲ್ಲ ಪ್ಲ್ಯಾನ್ ಇದ್ದಿದ್ದೆ ಬೇರೆ ಥರ, ಬಟ್ ಅದೆಲ್ಲ ಅದಾಗಿದ್ದೆ ಇನ್ನೊಂದು ಥರ.
ಬಟ್ ಅದು ಆಗಿದೆ ಇನ್ನೊಂದು
ಇರಲಿ ನೋಡೋಣ, ಇದು ಆದಷ್ಟು ಪಾರ್ಟ್ 2 ಬರಕ್ ಅಂದರೆ ನೀಟಾಗಿ ಮಾಡೋಕೆ ಟ್ರೈ ಮಾಡ್ತೀವಿ. ನೋಡ್ತಿರೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ, ಇನ್ ಕೇಸ್ ಏನಾದರೂ ನಿಮಗೆ ಯಾವುದಾದ್ರೂ ಕ್ವಶನ್ಸು ಇಷ್ಟ ಇರೋದಂದರೆ ಬೇಕು ಯಾವುದಾದ್ರೂ ಇದ್ದರೆ, ನಿಮಗೆ ಕೇಳಬೇಕು ಅಂತ ಯಾವುದಾದ್ರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ನೆಕ್ಸ್ಟ್ ಪಾರ್ಟ್ 2 ಅಲ್ಲಿ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಕೇಳಬೇಕು ಅಂತಿದ್ದೆ.
ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಮುಂದಿನ ವೀಡಿಯೋಗಳಲ್ಲಿ ಸಿಗೋಣ. ನಮಸ್ಕಾರ.